ವಿಧಾನಸಭಾ ಕ್ಷೇತ್ರದ ಸದಸ್ಯತ್ವ ನೋಂದಣಿ ಅಭಿಯಾನದ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರದೇಶ ಯುವ ಜನತಾದಳದ ಅಧ್ಯಕ್ಷರು, ಯುವಕರ ಆಶಾಕಿರಣ, ರಾಜ್ಯದ ಭವಿಷ್ಯದ ನಾಯಕರಾದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ನಮ್ಮ ನೆಚ್ಚಿನ ನಾಯಕರು, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮುಂದಿನ ನಮ್ಮ ಭಾವಿ ನಾಯಕರು ಆದಂಥ ಸನ್ಮಾನ್ಯ ಅಂದಾನಪ್ಪನವರೇ, ನಮ್ಮ ಕ್ಷೇತ್ರದ ಅಧ್ಯಕ್ಷರು ಸನ್ಮಿತ್ರರು ಆದಂಥ ಮುನ್ಸಾಮಣ್ಣವರೇ, ನಮ್ಮ ಸ್ನೇಹಿತರು, ಪಕ್ಕದ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ಮುನೇಗೌಡ್ರೆ, ನಮ್ಮ ಬೆಂಗಳೂರು ಮಹಾನಗರ ಜನತಾದಳದ ಅಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಯುವ ಹೋರಾಟಗಾರರು ಆದಂಥ ಸನ್ಮಾನ್ಯ ರಮೇಶ್ ಗೌಡ್ರೆ, ನಮ್ಮ ನರಸಿಂಹಮೂರ್ತಿ ಅವರೇ, ಭೈರಪ್ಪಣ್ಣವರೇ, ಎಲ್ಲ ವಾರ್ಡ್ನ ಅಧ್ಯಕ್ಷರೇ, ಮಹಿಳಾ ಘಟಕದ ಅಧ್ಯಕ್ಷರೇ ಹಾಗೂ ಮಹಿಳಾ ಜಿಲ್ಲಾ ಅಧ್ಯಕ್ಷರೇ ಹಾಗೂ ಎಲ್ಲ ವಾರ್ಡ್ನ ಮುಖಂಡರು ಮತ್ತೆ ಪದಾಧಿಕಾರಿಗಳೇ, ಈ ಒಂದು ಸಮಾರಂಭವನ್ನ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಹಿರಿಯರ ಆಶೀರ್ವಾದದಿಂದ ಜನರೊಂದಿಗೆ ಜನತಾದಳ, ಜನರೊಂದಿಗೆ ಜನತಾದಳ ಅಂತ ಅನ್ನುವಂತ ಒಂದು ಸಾರ್ವತ್ರಿಕ ಅಭಿಯಾನ, ಸಾರ್ವಜನಿಕ ಅಭಿಯಾನವನ್ನ ಇಡೀ ರಾಜ್ಯದಲ್ಲಿ ಇವತ್ತು ಜನತಾದಳ ಎಲ್ಲದೆ, ಜನತಾದಳ ಪಕ್ಷ ಎಲ್ಲದೆ ಅಂತ ಅನ್ನುವಂಥವ್ರಿಗೆ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಜನ ಜನತಾದಳದ ಮುಖಂಡರು, ಕಾರ್ಯಕರ್ತರು, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಹೇಳುತ್ತಾರ, ಅವರೇ ನಮ್ಮ ಜೆ ಡಿ ಎಸ್ನ ಆಸ್ತಿ, ಜೆ ಡಿ ಎಸ್ನ ಪ್ರತಿಯೊಂದು ಕಾರ್ಯಕರ್ತರಿಗೆ ಈ ಒಂದು ಯಶಸ್ಸು ಸಲ್ಲಬೇಕಾಗತ್ತೆ. ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ರಾಜ್ಯದಲ್ಲಿ ಈಗಾಗಲೇ ನೋಡ್ತಾ ಇದ್ದೀರಿ, ಒಂದೇ ಸುತ್ತಿಗೆ ಇಡೀ ಕರ್ನಾಟಕದಲ್ಲಿ ಅವರ ಜನತಾದಳ ಎಲ್ಲದೆ, ಜನತಾದಳದ ಕಾರ್ಯಕರ್ತರೆಲ್ಲವರೇ, ಮುಖಂಡರೆಲ್ಲವರೇ ಅಂತ ತೋರಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಈ ಪಾರ್ಟಿನ ಅವರ ನಾಯಕತ್ವದಲ್ಲಿ ನಾವೆಲ್ಲ ಕಟ್ತೀವಿ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದೇ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜನತಾದಳ.